ಸ್ನೇಹಿತರೆ, ಚೀನಾ ಅಧ್ಯಕ್ಷ Xi Jinping ಅಲ್ಲಿನ ಜನರನ್ನ ಹದ್ದು ಬಸ್ತಲ್ಲಿಟ್ಕೊಳ್ಳೋಕೆ ಹೊಸ ಮಾರ್ಗವನ್ನ ಕಂಡುಹಿಡ್ಕೊಂಡಿದ್ದಾರೆ. ಚೀನಾದ ಗಲ್ಲಿ ಗಲ್ಲಿಯಲ್ಲಿ ಕಣ್ಣು ಕಿವಿಗಳ ಸೇನೆಯನ್ನ ಕಟ್ಬಿಟ್ಟಿದ್ದಾರೆ. ಎಲ್ಲಾದರೂ ಗಲಭೆ ಆಗ್ಬಿಡುತ್ತೇನೋ, ಯಾರಾದರೂ ದಂಗೆ ಏಳ್ತಾರೇನೋ ಅಂತ ಜನ ಹಾಗೂ ಅವರ ದಿನನಿತ್ಯದ ಚಟುವಟಿಕೆಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ಅಕ್ಕಪಕ್ಕದವ್ರ ಜೊತೆ ಸಣ್ಣ ಕಿರಿಕಾದ್ರೂ ಕೂಡ ನೋಟೆಡ್, ಮನೆ ಖಾಲಿ ಮಾಡಿದ್ರು ಹೊಸದಾಗಿ ಒಂದು ಸೇರ್ಕೊಂಡ್ರು ಕೂಡ ನೋಟೆಡ್. ರಸ್ತೆಗಳಲ್ಲಿ ವಾಲಂಟಿಯರ್ಸ್ ತರ ಈ ಜಿನ್ಪಿಂಗ್ ಆರ್ಮಿ ಕೂತ್ಕೊಂಡು ಚೆಸ್ ಆಡ್ತಾ ಹೋಗ್ತಾ ಬರೋರ್ನೆಲ್ಲ ನೋಡ್ತಾ ಇರ್ತಾರೆ. ಹಾಗಿದ್ರೆ ಏನಿದು ಜಿನ್ಪಿಂಗ್ ಹೊಸ ಹುಚ್ಚಾಟ? ಮಾವೋ ಕಾಲದಲ್ಲಿದ್ದ ಗಸ್ತು ಗಮ್ಮತ್ತು ಚೀನಾದಲ್ಲಿ ಈಗ ವಾಪಸ್ ಬಂದಿರೋದು ಯಾಕೆ? ಜಿನ್ಪಿಂಗ್ಗೆ ಶುರುವಾಗಿರೋ ಭಯ ಏನು? ಈ ಸರ್ವೆಲೆನ್ಸ್ನ ರೂಪುರೇಷೆಗಳು ಹೇಗಿವೆ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಗಲ್ಲಿ ಗಲ್ಲಿಗಳಲ್ಲಿ ಜಿನ್ಪಿಂಗ್ ಕಣ್ಣು. ಸ್ನೇಹಿತರೆ, ಚೀನಾದ ಪೊಲೀಸ್ ಸ್ಟೇಷನ್ಗಳ ಗೋಡೆಗಳಲ್ಲಿ ಆ ಸ್ಟೇಷನ್ ಲಿಮಿಟ್ಸ್ ನಲ್ಲಿರೋ ಎಲ್ಲ ಅಪಾರ್ಟ್ಮೆಂಟ್ ಹಾಗೂ ಅದರಲ್ಲಿರೋ ಜನರ ಡೀಟೇಲ್ ಅನ್ನ ಅಂಟಿಸಲಾಗಿದೆ. ಆ ಲಿಸ್ಟ್ ನಲ್ಲಿ ಜನರ ಹೆಸರುಗಳಿಗೆ ಕಲರ್ ಕೋಡಿಂಗ್ ಕೊಡಲಾಗಿದೆ. ಡೀಟೇಲ್ಸ್ ಹಸಿರು ಬಣ್ಣದಲ್ಲಿದ್ರೆ ಆ ವ್ಯಕ್ತಿ ಡೇಂಜರ್ ಇಲ್ಲ ಅಂತ, ಆತನಿಂದ ಯಾವುದೇ ಸಮಸ್ಯೆ ಇಲ್ಲ ಅಂತ. ಹಳದಿ ಬಣ್ಣದಲ್ಲಿದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ಈತನ ಮೇಲೆ ಗಮನ ಇಟ್ಟಿರಬೇಕು ಅಂತ. ಏನೋ ಕೇಸರಿ ಬಣ್ಣದಲ್ಲಿದ್ರೆ ಆತನ ಮೇಲೆ ಸ್ಟ್ರಿಕ್ಟ್ ಆಗಿ ಕಂಟ್ರೋಲ್ ಅನ್ನ ಇಡಬೇಕು ಅಂತ, ಫಾಲೋ ಮಾಡ್ತಾ ಇರಬೇಕು ಅಂತ. ಏನೋ ಈ ಲಿಸ್ಟ್ನಲ್ಲಿರೋ ಒಂದು ಮನೆಯಲ್ಲಿ ಆಗಾಗ ಜನ ಚೇಂಜ್ ಆಗ್ತಾ ಇರ್ತಾರೆ, ಆ ಫ್ಲಾಟ್ನಿಂದ ಹೈ ರಿಸ್ಕ್ ಇದೆ ಅಂತ ಪೊಲೀಸ್ನವರು ಆಗಾಗ ಅಲ್ಲಿಗೆ ಹೋಗಿ ಚೆಕ್ ಮಾಡ್ತಾರೆ, ಅಕ್ಕಪಕ್ಕ ಹೊಸಬರ ಬಗ್ಗೆ ವಿಚಾರಿಸ್ತಾರೆ. ಸ್ನೇಹಿತರೆ, ಇದು ಬರೀ ಜನರ ಮೇಲಿನ ಸರ್ವೆಲೆನ್ಸ್ ಅಲ್ಲ, ಶಾಲಾ ಮಕ್ಕಳು, ಬಿಸ್ನೆಸ್ಗಳ ಮೇಲೂ ಕೂಡ ಇದೇ ಸಿಸ್ಟಮ್ ವರ್ಕ್ ಆಗುತ್ತೆ. ಹೆಚ್ಚಿನ ಜನರು ಕೆಲಸ ಮಾಡೋ ಕಂಪನಿಗಳು ಒಬ್ಬ ಸೇಫ್ಟಿ ಕನ್ಸಲ್ಟೆಂಟ್ ಅನ್ನ ಅಪಾಯಿಂಟ್ ಮಾಡ್ಕೋಬೇಕು. ಆತ ಏನೇ ಸಮಸ್ಯೆ ಇದ್ರೂ ಡೈರೆಕ್ಟ್ ಆಗಿ ಪೊಲೀಸ್ನವರಿಗೆ ರಿಪೋರ್ಟ್ ಮಾಡ್ತಾನೆ. ಈ ಸಿಸ್ಟಮ್ ಅನ್ನ ಜಿನ್ಪಿಂಗ್ ಸರ್ಕಾರ ಸಾರ್ವಜನಿಕ ಸೇವೆ ಅಂತ ಹೇಳ್ತಾ ಇದೆ. ಜನರಿಂದ ಝೀರೋ ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಮೂಲಕ ಜನರು ಯಾವುದೇ ಸಮಸ್ಯೆಗಳ ಪರಿಹಾರಕ್ಕೆ ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಬಿಸ್ನೆಸ್ ಸಮಸ್ಯೆಗಳಿಗೂ ಪಾರ್ಟಿ ಮೀಡಿಯೇಟರ್ಗಳನ್ನ ಬಳಸಿ ಅಲ್ಲೇ ಪರಿಹಾರ ಕೊಡಲಾಗುತ್ತೆ. ಇದು ಮಾವೋ ಜೆಡಾಂಗ್ನಿಂದ ಇನ್ಸ್ಪೈರ್ ಆಗಿ ಇಂದಿನ ಅಧ್ಯಕ್ಷ ಆಧುನಿಕ Mao Zedong ಜಿನ್ಪಿಂಗ್ ಮತ್ತೆ ತಂದಿರೋ ಅವರ ಪ್ರಕಾರ ವಿಷನರಿ ನೀತಿಯಂತೆ. ಇಡೀ ಜಗತ್ತು ಈ ಪೊಲೀಸ್ ಸಿಸ್ಟಮ್ ನೋಡಿ ಕಲಿಬೇಕು ಅಂತ ಬಿಂಬಿಸ್ತಾ ಇದ್ದಾರೆ, ಪ್ರೊಪಗ್ಯಾಂಡ ಮಾಡ್ತಾ ಇದ್ದಾರೆ. ಚೀನಾದ ಈ ಕರಾಳ ಮುಖವನ್ನ ಅಮೆರಿಕದ the New York Times ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ. ಚೀನಾ ಜನಕ್ಕಿಲ್ಲ ಸ್ವಾತಂತ್ರ್ಯ. ಸ್ನೇಹಿತರೆ, ಜಿನ್ಪಿಂಗ್ ಈ ಸಿಸ್ಟಮ್ ಸಖತ್ತಾಗಿದೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬರೋದಿಲ್ಲ, ಜನಜೀವನ ತಣ್ಣಗಿರುತ್ತೆ ಅಂತ ಕೆಲವರಿಗೆ ಅನಿಸ್ಬೋದು. ಆದರೆ ಚೀನಾಗೆ ಸಾಲು ಸಾಲು ಸಮಸ್ಯೆಗಳಿರೋ ಈ ಟೈಮ್ನಲ್ಲಿ ಜಿನ್ಪಿಂಗ್ ಸರ್ಕಾರ ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರುವುದು ಜನರ ಸದ್ದಡಗಿಸೋಕೆ ಇನ್ನೊಂದು ದಾಳ ಅಷ್ಟೇ. ಸದ್ಯ ಚೀನಾ ಎಕಾನಮಿ ಸ್ಲೋ ಆಗ್ತಾ ಇದೆ. ಸಂಬಳ ಕೊಡದೇ ಇರೋದು, ಮನೆಗಳ ನಿರ್ಮಾಣ ಪೂರ್ತಿ ಆಗದೇ ಇರೋದರ ವಿರುದ್ಧ ಪ್ರತಿಭಟನೆ ಜಾಸ್ತಿ ಆಗ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳ ಜೊತೆಗಿನ ಉದ್ವಿಗ್ನತೆಯಿಂದಾಗಿ ಜಿನ್ಪಿಂಗ್ಗೆ ವಿದೇಶಿ ಗೂಢಚಾರರ ತಲೆನೋವು ಕೂಡ ಶುರುವಾಗಿದೆ. ಚೀನಾದಲ್ಲಿ ಫೆಮಿನಿಸ್ಟ್ಗಳು, ವಿದ್ಯಾರ್ಥಿಗಳು ಹಾಗೂ L G B T Q ಹಕ್ಕುಗಳ ಕಾರ್ಯಕರ್ತರು ಧ್ವನಿ ಎತ್ತೋ ಹಾಗಿಲ್ಲ. ಇದರ ಮಧ್ಯೆ ಈ Fengqiao ಹೆಸರಲ್ಲಿ ಪೊಲೀಸರು ಟಿಬೆಟನ್ನರು, ಉಯ್ಗರ್ ಮುಸ್ಲಿಮರು ಸೇರಿ ಹಲವು ಅಲ್ಪಸಂಖ್ಯಾತ ಗುಂಪುಗಳ ಮೇಲೆ ವಿನಾಕಾರಣ ಈಗ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಅವ್ರ ಮೇಲೆ ಪಾರ್ಟಿ ನೀತಿಗಳನ್ನ ಹೇರ್ತಾ ಇದ್ದಾರೆ, ಕಮ್ಯುನಿಸ್ಟ್ ಪಾರ್ಟಿ ನೀತಿಗಳನ್ನ. ಈ Fengqiao ಏನು ಅಂತ ಮುಂದೆ ನೋಡೋಣ. ಏನು ಎಲ್ಲ ಕಂಪನಿಗಳು ಪೊಲೀಸ್ ಡೇಟಾಬೇಸ್ನಲ್ಲಿ ತಮ್ಮ ನೌಕರರನ್ನ ರಿಜಿಸ್ಟರ್ ಮಾಡಿಸಬೇಕು. ಸರ್ಕಾರಿ ನೌಕರರು ಚರ್ಚ್ಗಳಿಗೆ ಹೋಗಿ ಜನರಿಗೆ ಆರಾಧನಾ ವಿರೋಧಿ ಉಪನ್ಯಾಸಗಳನ್ನ ಕೊಡಬೇಕು. ಅಂದರೆ ಕ್ರಿಶ್ಚಿಯಾನಿಟಿ ವಿರೋಧಿ ಉಪನ್ಯಾಸಗಳನ್ನ ಕೊಡಬೇಕು. ಅದು ಅವ್ರ ಕೆಲಸ. ಆ ರೀತಿ ಟಾಸ್ಕ್ ಕೊಟ್ಟಿದ್ದಾರೆ ಜಿನ್ಪಿಂಗ್. ಏನೋ ಪ್ರಾಥಮಿಕ ಶಾಲೆಗಳಿಗೆ ಪೊಲೀಸರು ಅಥವಾ ಜಡ್ಜ್ಗಳು ಡೆಪ್ಯೂಟಿ ಪ್ರಿನ್ಸಿಪಲ್ ಆಫ್ ಲಾ ಅನ್ನೋ ಪೋಸ್ಟ್ನಲ್ಲಿ ನೇಮಕ ಆಗಿರ್ತಾರೆ. ಅಂದರೆ ಪ್ರೈಮರಿ ಸ್ಕೂಲ್ನಿಂದಲೇ ಮಕ್ಕಳ ಮೇಲೆ ಸರ್ಕಾರದ ಪ್ರಭಾವ ಶುರುವಾಗ್ತಾ ಇದೆ. ಜಿನ್ಪಿಂಗ್ರ Fengqiao ಮಂತ್ರ Chinese Communist Party ತನ್ನ ವಿರುದ್ಧ ಯಾವುದೇ ಅಸಮಾಧಾನ ಹೊರಬರಬಾರದು ಅಂತ ಮಾಡ್ತಿರೋ ಈ ರೀತಿಯ ಸರ್ವೆಲೆನ್ಸ್ ಬಹುಶಃ ಯಾವುದೇ ದೇಶದಲ್ಲೂ ಇಲ್ಲ. ಅದರಲ್ಲೂ ಕೋವಿಡ್ ಟೈಮ್ನಲ್ಲಿ ಚೀನಾದಲ್ಲಿ ಕಾಯಿಲೆ ಕಂಟ್ರೋಲ್ ಮಾಡೋ ಹೆಸರಲ್ಲಿ ಜನರ ಮೇಲಿನ ಸರ್ವೆಲೆನ್ಸ್ ಜಾಸ್ತಿ ಮಾಡಲಾಯಿತು. ಆದರೆ ಕೋವಿಡ್ ಮುಗಿದ್ರೂ ಕೂಡ ಆ ಸರ್ವೆಲೆನ್ಸನ್ನು ನಿಲ್ಲಿಸಿಲ್ಲ. ಇದರಿಂದ ಅರ್ಥ ಆಗೋದೇನು ಅಂದರೆ ಜಿನ್ಪಿಂಗ್ ಚೀನಾ ಮೇಲಿನ ಕಂಟ್ರೋಲನ್ನು ಎಕ್ಸ್ಪ್ಯಾಂಡ್ ಮಾಡೋದಷ್ಟೇ ಅಲ್ಲ, ಅಧಿಕಾರವನ್ನು ಪರ್ಮನೆಂಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋ ಥರ ಕಾಣಿಸ್ತಾ ಇದೆ. ಇಲ್ಲಿ ಜಿನ್ಪಿಂಗ್ ಉದ್ದೇಶ ಕೇವಲ ವೈರಸ್ನಾಗಲಿ ಭಿನ್ನಮತೀಯರನ್ನಾಗಲಿ ತಡೆಯೋದಲ್ಲ, Chinese Communist Party ಸಿದ್ಧಾಂತಗಳನ್ನು ಜನರಲ್ಲಿ ಅವರ ಡೈಲಿ ಲೈಫಲ್ಲಿ ಆಳವಾಗಿ ಬೇರೂರೋ ಥರ ಮಾಡೋದು. ಈ ಸರ್ವೆಲೆನ್ಸ್ ಸಿಸ್ಟಮ್ ಅನ್ನ ಜಿನ್ಪಿಂಗ್ Fengqiao Experience ಅಂತ ಕರೀತಾ ಇದ್ದಾರೆ. ಹಾಗಂತ ಇದು ಹೊಸ ಕಾನ್ಸೆಪ್ಟ್ ಏನಲ್ಲ. Mao Zedong ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈಶಾನ್ಯ ಚೀನಾದ Zhejiang ಪ್ರಾಂತ್ಯದ Fengqiao ಅನ್ನೋ ಪ್ರದೇಶದಲ್ಲಿ ಇದೇ ಕಮ್ಯುನಿಸ್ಟ್ ಪಾರ್ಟಿ ರಾಜಕೀಯ ವೈರಿಗಳಿಗೆ ಮರುಶಿಕ್ಷಣ ಅನ್ನೋ ಹೆಸರಲ್ಲಿ ಚಿತ್ರಹಿಂಸೆಯನ್ನ ಕೊಟ್ಟಿತ್ತು. ಸ್ಟ್ರಗಲ್ ಸೆಷನ್ ಅನ್ನೋ ಕಾರ್ಯಕ್ರಮ ಆಯೋಜಿಸಿ ಮಾವೋ ವಿರೋಧಿಗಳಿಗೆ ಜನರ ಎದುರಲ್ಲೇ ಹಿಂಸೆ ಕೊಟ್ಟು ಅಪಮಾನ ಮಾಡಿ ಕಮ್ಯುನಿಸ್ಟ್ ವಿರೋಧಿ ನೀತಿಯನ್ನು ತೋರಿಸಿದ್ವಿ, ಇನ್ಮೇಲೆ ತಪ್ಪಾಯಿತು, ಮಾಡಲ್ಲ ಅಂತ ಹೇಳಿ ಒಪ್ಪಿಕೊಳ್ಳುವಂತೆ ಒತ್ತಾಯಿಸಲಾಗ್ತಾ ಇತ್ತು. ಒಪ್ಪಿಕೊಳ್ಳೋ ತನಕ ಹಿಂಸೆ ಕೊಡಲಾಗ್ತಾ ಇತ್ತು. ಈಗ ಜಿನ್ಪಿಂಗ್ ಅಧಿಕಾರಕ್ಕೆ ಬಂದಾಗಿನಿಂದಲೂ Fengqiao ಪದವನ್ನ ತಮ್ಮ ಪ್ರಮುಖ ಭಾಷಣಗಳಲ್ಲಿ ಹೇಳ್ತಾನೆ ಬರ್ತಿದ್ದಾರೆ. ಈಗ ದೈಹಿಕವಾಗಿ ಹಿಂಸೆ ಕೊಡದೆ ಹೋದರೂ ಕೂಡ ಜಿನ್ಪಿಂಗ್ ಹೆಚ್ಚು ಕಮ್ಮಿ ಅದೇ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ರಿಟೈರ್ ಆಗಿರೋ ಅಧಿಕಾರಿಗಳನ್ನ ಹೈರ್ ಮಾಡಿಕೊಂಡು ಪಾರ್ಟಿಗೆ ಬರೋ ಎಲ್ಲ ಅಪಾಯಗಳನ್ನ ಚಿಗುರಿನಲ್ಲೇ ಚಿವುಟುವ ಕೆಲಸ ಮಾಡ್ತಿದ್ದಾರೆ. ಮಾವೋ ಟೈಮ್ನಲ್ಲಿ Fengqiao ಅಂತ ಗುರುತಿಸಲ್ಪಟ್ಟ ವ್ಯಕ್ತಿಗಳು ಹಾಗೂ ಅವರ ಕುಟುಂಬಕ್ಕೆ ಕೆಲಸ ಸಿಗ್ತಾ ಇರಲಿಲ್ಲ, ಅವರ ಮಕ್ಕಳು ಶಾಲೆಗೆ ಹೋಗೋಕೆ ಆಗ್ತಾ ಇರಲಿಲ್ಲ, ಜೊತೆಗೆ ಮದುವೆ ಆಗೋಕ್ಕೂ ಆಗ್ತಾ ಇರಲಿಲ್ಲ. ಈ ನೀತಿ ರೂಪಿಸಿದ ಮಾವೋ ನಂತರ Cultural Revolution ಮಾಡಿ ಚೀನಾದಲ್ಲಿ ದಶಕಗಳ ರಕ್ತಪಾತಕ್ಕೂ ಕಾರಣರಾಗಿದ್ರು. ಮಾವೋ ನಂತರ ಬಂದ ಲೀಡರ್ಗಳು ಈ ನೀತಿ ಮೇಲೆ ನಂಬಿಕೆ ಇಟ್ಟಿರಲಿಲ್ಲ. ಆದರೆ ಮತ್ತೆ ಈ ಆಧುನಿಕ ಸರ್ವಾಧಿಕಾರಿ ಜಿನ್ಪಿಂಗ್ ಈ ನೀತಿಯನ್ನ ವಾಪಸ್ ತಂದಿದ್ದಾರೆ. ಮಾವೋ ನೀತಿಯಿಂದ ಕೋವಿಡ್ ಕಂಟ್ರೋಲ್. ಸ್ನೇಹಿತರೆ, ಈ Fengqiao ನೀತಿಯಿಂದ ಚೀನಾದಲ್ಲಿ ಕೋವಿಡ್ ಕಂಟ್ರೋಲ್ ಮಾಡೋಕೆ ಸಾಧ್ಯ ಆಯಿತು ಅಂತ ಜಿನ್ಪಿಂಗ್ ಸರ್ಕಾರ ಹೇಳ್ತಾ ಇದೆ. ಕೋವಿಡ್ ಟೈಮ್ನಲ್ಲಿ China mobile health app download ಮಾಡಿಸಿ ಜನರನ್ನ ಪ್ರತಿ ನಿಮಿಷ ಟ್ರ್ಯಾಕ್ ಮಾಡೋಕೆ ಶುರು ಮಾಡಿತು. ಜೊತೆಗೆ ಜನರನ್ನ ನೇಮಿಸಿಕೊಂಡು ನಗರಗಳನ್ನ ಗ್ರಿಡ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ ಡಿವೈಡ್ ಮಾಡಿಕೊಂಡು ಡೋರ್ ಟು ಡೋರ್ ಹೋಗಿ ಟೆಸ್ಟಿಂಗ್, ಕ್ವಾರಂಟೈನ್, ಮನೆಗಳನ್ನೇ ಸೀಲ್ ಮಾಡೋದು ಎಲ್ಲ ಮಾಡ್ತಾ ಇದ್ರು. ಆದರೆ ಕೋವಿಡ್ ಮುಗಿದ ಮೇಲೂ ಕೂಡ ಈ ರೀತಿಯ ಕಟ್ಟುಪಾಡುಗಳು ನಿಂತಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಸ್ಟಮ್ ವಿರುದ್ಧ ಜೋರಾದ ಪ್ರತಿಭಟನೆಗಳಾದವು. ಆಗ ಪೊಲೀಸ್ನವರು ಫೇಸ್ ರೆಕಗ್ನಿಷನ್ ಕ್ಯಾಮೆರಾ ಬಳಸಿ ಪ್ರತಿಭಟನೆ ಮಾಡಿದವರನ್ನ ಗುರುತಿಸಿ ಹಿಡಿದು ಹಾಕಿದ್ರು. ಹಾಗಾಗಿ ಕೋವಿಡ್ ಟೈಮ್ನಲ್ಲಿ ತಗೊಂಡ ಕ್ರಮಗಳು ಕಮ್ಯುನಿಸ್ಟ್ ಸರ್ಕಾರದ ಲಾಂಗ್ ಟೈಮ್ ಪ್ರಾಜೆಕ್ಟ್ನ ಭಾಗ, ಜನರ ಮೇಲೆ ಹೆಚ್ಚಿನ ಕಂಟ್ರೋಲ್ ಸಾಧಿಸೋಕೆ ನೀತಿ ಅಳವಡಿಸಿಕೊಳ್ಳಲಾಗ್ತಾ ಇದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇಷ್ಟಕ್ಕೆ ನಿಂತಿಲ್ಲ ಜಿನ್ಪಿಂಗ್ ಪರಾಕ್ರಮ. ಚೀನಾ ತನ್ನ ಈ ಮಾವೋಯಿಸ್ಟ್ ಸರ್ವೆಲೆನ್ಸ್ ತಂಡಕ್ಕೆ ಹೆಚ್ಚೆಚ್ಚು ಜನರನ್ನ ಸೇರಿಸಿಕೊಳ್ತಾ ಇದೆ. ಇತ್ತೀಚೆಗೆ ಈ ಕೆಲಸಗಾರರಿಗೆ, ಸರ್ವೆಲೆನ್ಸ್ ವರ್ಕರ್ಗಳಿಗೆ ಟಾಪ್ ಲೆವೆಲ್ ಗೈಡೆನ್ಸ್ ನೀಡಿದೆ. ಕೆಲಸಗಾರರಿಗೆ ಸ್ಟ್ರಾಂಗ್ ಆಗಿ ಸೈದ್ಧಾಂತಿಕ ಶಿಕ್ಷಣ ಅಂದ್ರೆ ಕಮ್ಯುನಿಸ್ಟ್ ಐಡಿಯಾಲಜಿಯ ಟ್ರೈನಿಂಗ್ ಕೊಡ್ಲಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಅಮೆರಿಕದ ರಿಸರ್ಚರ್ ಪ್ರಕಾರ ಬರೋಬ್ಬರಿ ಹದಿನೈದು ಮಿಲಿಯನ್ ಅಂದ್ರೆ ಒಂದೂವರೆ ಕೋಟಿ ಜನ ಈ ರೀತಿ ಲೋಕಲ್ ಗವರ್ಮೆಂಟ್ ಇನ್ಫಾರ್ಮರ್ಗಳಾಗಿ ಸಂಬಳ ಇಲ್ಲದೆ ಕೆಲಸ ಮಾಡ್ತಿದ್ದಾರೆ. ಇವರೆಲ್ಲ ಫ್ರೀಯಾಗಿ ಕೆಲಸ ಮಾಡೋದನ್ನ ಸರ್ಕಾರಕ್ಕೆ ಮಾಡ್ತಿರೋ ಸೇವೆ ಅಂತ ನಂಬಿದ್ದಾರೆ, ಸಿದ್ಧಾಂತಕ್ಕೆ ಮಾಡೋ ಸೇವೆ ಅಂತ ನಂಬಿದ್ದಾರೆ. ಆ ರೀತಿ ಬ್ರೈನ್ ವಾಶ್ ಮಾಡಲಾಗಿದೆ. ದಿನಕ್ಕೆ ಒಂದಷ್ಟು ಗಂಟೆಗಳ ಶಿಫ್ಟ್ನಲ್ಲಿ ಕೆಲಸ ಮಾಡಿ, ಅಂದ್ರೆ ರೋಡ್ ಸೈಡ್ನಲ್ಲಿ ಕೂತು ಜನರನ್ನ ಮಾನಿಟರ್ ಮಾಡ್ತಾ ಇರ್ತಾರೆ. ಇದಕ್ಕೆ ಅವರಿಗೆ ಟಿಶ್ಯೂ ಪೇಪರ್ ಬಂಡಲ್, ಟೂತ್ ಪೇಸ್ಟ್ನಂತಹ ಗಿಫ್ಟ್ಗಳು ಸಿಗುತ್ತೆ. ಕೆಲವರು ಈ ಕೆಲಸವನ್ನ ವಾಲಂಟಿಯರ್ಸ್ ಆಗಿ ಮಾಡಿದ್ರೆ, ಇನ್ನು ಕೆಲವರು ಸಮುದಾಯ ಕಾರ್ಯಕರ್ತರು. ಈ ಅತಿಯಾದ ಕಣ್ಗಾವಲಿನ ವಿರುದ್ಧ ಸೋಷಿಯಲ್ ಮೀಡಿಯಾಗಳಲ್ಲಿ ಜನ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ವಿರೋಧಿಸಿದವರಿಗೆ ಹಿಂಸೆ. ಚೀನಾದಲ್ಲಿ ಹೈ ಪ್ರೊಫೈಲ್ ರಾಜಕೀಯ ಕಾರ್ಯಕರ್ತರ ಮೇಲೆ ಒಬ್ಬಿಬ್ರು ಕಣ್ಣಿಟ್ಟಿರುವುದಿಲ್ಲ. ಬರೋಬ್ಬರಿ ಮೂವತ್ತು ನಲವತ್ತು ಜನ ಅವರ ಮನೆ ಸುತ್ತ ತಿರುಗಾಡ್ತಿರ್ತಾರೆ. ಅವರು ಹೊರಗೆ ಹೋದಾಗ ಫಾಲೋ ಮಾಡ್ತಿರ್ತಾರೆ. ಅಲ್ಲಿನ ಲ್ಯಾಂಡ್ ಲಾರ್ಡ್ಗಳು ಜಾಗ ಖಾಲಿ ಮಾಡಿ ಅಂತ ಒತ್ತಾಯ ಮಾಡ್ತಾರೆ. ಶಾಲೆಗಳಿಗೆ ಅವರ ಮಕ್ಕಳಿಗೆ ಅಡ್ಮಿಷನ್ ಕೊಡಬಾರ್ದು ಅಂತ ಅಧಿಕಾರಿಗಳು ಪ್ರೆಷರ್ ಹಾಕ್ತಾರೆ. ಜಿನ್ಪಿಂಗ್ ಸರ್ಕಾರದ ಈ ನೀತಿಯಿಂದ ಈಗ ಆಲ್ರೆಡಿ ಸಂಕಷ್ಟದಲ್ಲಿರೋ ಎಕಾನಮಿಗೆ ಇನ್ನಷ್ಟು ಕಷ್ಟ ಆಗ್ಬೋದು. ಆರ್ಥಿಕತೆಯನ್ನು ರಿಪೇರಿ ಮಾಡೋ ಆ ಕ್ರಿಯಾಶೀಲತೆ ಮಿಸ್ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. ನಿರಂತರವಾಗಿ ಪ್ಯಾಟ್ರೋಲಿಂಗ್ ಮಾಡೋ ಪೊಲೀಸರಿಂದ ಅಲ್ಲಿನ ಕೆಲ ವ್ಯಾಪಾರಿಗಳಿಗೆ ಸರಿಯಾದ ವ್ಯಾಪಾರ ಇಲ್ಲ, ಜನರಿಗೆ ಪ್ರೈವಸಿ ಇಲ್ಲ. ಯಾವಾಗಲೂ ಸಿ ಸಿ ಟಿ ವಿ ಅಡಿಯಲ್ಲಿರೋ ಫೀಲಿಂಗ್ ಜನರಿಗಾಗ್ತಾ ಇದೆ. ಎಕಾನಮಿ ಸರಿ ಇಲ್ಲದಿರೋ ಟೈಮ್ನಲ್ಲಿ ಫ್ರೀಯಾಗಿ ಚೀನಾ ವಯಸ್ಸಾದವ್ರ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ತಿರೋದು ಸರ್ಕಾರಕ್ಕೆ ಲಾಭ ಆಗ್ಬೋದು. ಆದರೆ ಸರ್ಕಾರ ನಿರಂತರವಾಗಿ ಜನರ ದಿನನಿತ್ಯದ ಜೀವನದಲ್ಲಿ ಮೂಗು ತೂರಿಸ್ತಿರೋದು ಚೀನಾ ಜನರ ಪರಿಸ್ಥಿತಿಯನ್ನ, ಜಿನ್ಪಿಂಗ್ರ ಈ ಮಾಡರ್ನ್ ಡಿಕ್ಟೇಟರ್ಶಿಪ್ ಅನ್ನ ಜಗತ್ತಿಗೆ ತೋರಿಸ್ತಾ ಇದೆ.